ಅಮ್ಮನ ಅದೇ ನಮ್ಮ ಮನ್ಸಲ್ಲಿರೋದು ತುಂಬ.
ತುಂಬಾ ಪವರ್ಫುಲ್ ಅಂತ ಹೇಳಿದ್ದಾರೆ.
ಒಳ್ಳೇದಾಗೈತೆ, ನನಗೂ ಒಳ್ಳೇದಾಗೈತೆ, ನಮ್ಮ ಯಜಮಾನ್ರಿಗೂ ಒಳ್ಳೇದಾಗೈತೆ, ಎಲ್ರಿಗೂ ಒಳ್ಳೇದಾಗೈತೆ. ಈ ದೇವಸ್ಥಾನಕ್ಕೆ ಬಂದವ್ರು ಮಾತ್ರ ಯಾರು ಮಾತ್ರ ಸುಮ್ಮನೆ ಕೈ ಕಾಲಿಂದ ಹೋಗೋಕ್ಕಾಗಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಂಡು ಹೋಗ್ಬೋದು.
ತುಂಬಾ ಬರ್ಬೇಕು ಅಂತ ಅನ್ಕೊಂಡಿದೀವಿ. ಏನಾದ್ರೂ ನಾವ್ ಅನ್ಕೊಂಡಿರೋದ್ ನೆರವೇರಿದ್ರೆ ಕೈ ಬಿಡಲ್ಲ, ಬರ್ತಾ ಇರ್ತೀವಿ. ಪ್ರತಿ ವಾರ ಬಂದು ಹೋಗ್ತೀವಿ.
ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಪಾಪ ಇಲ್ಲಿ ನೋಡಿದಾಗ ತುಂಬಾ ಜನ ಅವ್ರವ್ರ ಕಷ್ಟಗಳು, ಅವ್ರವ್ರ ಮನೇಲಿ ಏನೇನು ಇರ್ತದೋ ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು. ಬೇರೆ ಯಾವುದೇ ದಾರಿ ಕಾಣದೇ ಇದ್ದಾಗ ಕಡೆಗೆ ಕಾಣದ ಆ ಶಕ್ತಿಯನ್ನ ನಂಬಿ ಇಲ್ಲಿಗೆ ಬರ್ತಾರೆ.
ತಾಯಿ ನಂಬಿ ಬಂದಿದ್ದೀನಿ ನಾನು. ಈ ಸೇರಿ 4 ದಿನ ವಾರ ಬಂದಿದ್ದೀನಿ, ಎಲ್ಲ ಒಳ್ಳೇದಾಗಿದೆ.
ನಮ್ಮ ಮನೆಯವರು ಈಗ ಫುಲ್ ಪವರ್ಫುಲ್ ಆಗಿದ್ದಾರೆ, ಚೆನ್ನಾಗಿದೆ ಸರ್. ಈಗ ತುಂಬಾ ಚೆನ್ನಾಗಾಗಿದ್ದಾರೆ, ಶಕ್ತಿನೂ ಜಾಸ್ತಿ ಇದೆ. ಮತ್ತೆ ತಾಯಿ ಶಕ್ತಿನೇ ನನ್ನ ಗಂಡನ ದಾರಿ ಎರೆದ್ಲೇನೋ ಅಂತ ಅನಿಸ್ತದೆ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಮ್ಮೂರು ಇಲ್ಲೇ ಮಂಡ್ಯ, ಮಂಡ್ಯದಿಂದ ಬಂದಿರೋದು. ನಾನು ಇಲ್ಲಿಗೆ ಎರಡನೇ ಸಲ ಬರ್ತಿರೋದು. ಎರಡನೇ ಸಲ ಬಂದಾಗಲೂ ಕಾಯಿ ಕಟ್ಟಿದ್ದೀನಿ. ನಮ್ದೇನೋ ಸ್ವಲ್ಪ ಫ್ಯಾಮಿಲಿ ಇಶ್ಯೂ ಆಯಿತು, ಅದೆಲ್ಲ ಸರಿ ಹೋದರೆ ಪ್ರತಿ ವಾರನೂ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಮಟ್ಟಿಗೆ ಸರಿ ಹೋಗೈತೆ. ಸೊ ಅದಕ್ಕೆ ಇನ್ನೂ ಬಂದು ಕಾಯಿ ಕಟ್ಟೋದು ಅಂತ ಅಂದ್ಕೊಂಡೆ.
ಬಂದ್ಮೇಲೆ ಬದಲಾವಣೆ ಆಗೈತೆ ಅಂತ ಸಮಾಧಾನ ಅನ್ಸುತ್ತೆ.
ಆಗೈತೆ ಸರ್. ಹ್ಞೂ, ಸಮಾಧಾನ ಅನ್ಸುತ್ತೆ, ಅದಕ್ಕೆ ಬರೋದು ಅಲ್ಲಿಂದ.
ಕ್ಷೇತ್ರ ಇಲ್ಲಿ ವ್ಯವಸ್ಥೆ ಎಲ್ಲ ನೋಡಿದ್ರೆ ಏನು ಅನ್ಸುತ್ತೆ?
ಚೆನ್ನಾಗಿದೆ ಸರ್, ಏನು ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಊಟ ಎಲ್ಲ ಸಿಗುತ್ತೆ. ನಾವು ಮಧ್ಯಾಹ್ನ ಬಂದು ದಾಸೋಹ ಎಲ್ಲ ಇರುತ್ತೆ, ಊಟ ಎಲ್ಲ ಮಾಡ್ಕೊಂಡು ಹೋಗ್ಬೋದು.
ಹೊಸ್ದಾಗಿ ಬರೋರ್ಗೆ ಏನಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ನಂಬಿಕೆ ಇಟ್ಕೊಂಡು ಬನ್ನಿ. ಯಾವ ದೇವಸ್ಥಾನಕ್ಕಾದ್ರು ಬಂದರೆ ದೇವ್ರ ಮೇಲೆ ನಂಬಿಕೆ ಎಲ್ಲ, ಏನೋ ದೇವಸ್ಥಾನ ಪಾಪ್ಯುಲರ್ ಆಗೈತೆ ಅದಕ್ಕೆ ಬರಬೇಕು ಅನ್ಕೊ ಬಂದ್ಬೇಡಿ. ದೇವ್ರ ಮೇಲೆ ನಂಬಿಕೆ ಇದ್ರೆ ಬರಲಿ, ಇಲ್ಲಾಂದ್ರೆ ಬರಲೇಬೇಡಿ.
ಈ ಕಾಯಿ ಕಟ್ಟೋದು, ಈ ಬಸಪ್ಪ, ಈ ಇವತ್ತಿನ ಕಾಲದಲ್ಲಿ ತುಂಬಾ ಮೊಬೈಲ್ ಕಾಲದಲ್ಲೂ ನಂಬೋದಾ ಹೇಗೆ ನಿಮ್ಮ ಅನಿಸಿಕೆ?
ಎಲ್ಲ ಅವ್ರವ್ರಿಗೆ ಬಿಟ್ಟಿದ್ದು ಸರ್. ನಂಬಿಕೆ ಇಟ್ಟು ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಸುಮ್ಮನೆ ಏನೋ ಮಾಡಬೇಕಲ್ಲ, ಎಲ್ಲರೂ ಮಾಡ್ತಾರಲ್ಲ ಅಂತ ಏನೇನೋ ಮಾಡಕ್ಕೆ ಹೋಗ್ಬಾರ್ದು. ಎಲ್ಲ ನಮ್ಮ ನಂಬಿಕೆಗೆ ಬಿಟ್ಟಿದ್ದು.
ಈಗ ಬಸಪ್ಪನವರು ಈಗ ಬಸಪ್ಪನವರು ಗದ್ಗೆ ಮುಂಭಾಗದಲ್ಲಿ ಪೂಜೆ ನೆರವೇರಿಸ್ತಾ ಇದ್ದಾರೆ. ಈಗ ಇದಾದ್ಮೇಲೆ ಕ್ಷೇತ್ರಕ್ಕೆ ದೇವಸ್ಥಾನ ಬಂದು ದರ್ಶನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಭಕ್ತಿ ಯಾರು ಬೇಕಾದ್ರೆ ಅವಕಾಶ ಇರಲ್ಲ. ಸೊ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ಮತ್ತು ಭಕ್ತಾದಿಗಳಿಗೆ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ ಮಾತಾಡ್ತಾ ಇದ್ದೀನಿ. ಭಾಳ ಖುಷಿಯಾಗುತ್ತೆ ಇವತ್ತು ನಮ್ಮ ಚನ್ನಪಟ್ಟಣದ ಗೌಡಗೆರೆಯಲ್ಲಿರ್ತಕ್ಕಂಥ ನಮ್ಮ chamundeshwari ಯ ಸನ್ನಿಧಿಗೆ ನಾವು ಅವಾಗವಾಗ ಬರ್ತಾ ಇರ್ತೀವಿ. ಇವತ್ತು ಸಹ ಈ ಒಂದು ದೇವಸ್ಥಾನಕ್ಕೆ ಬಂದು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತಾಯಿತು.
ಇದು ಸಾಕಷ್ಟು ಜನ ಅವರವರ ದೃಷ್ಟಿಕೋನದಲ್ಲಿ ಅವ್ರಿಗೇನಾಗಬೇಕು, ಏನಾದ್ರು ಅವ್ರ ಮನಸ್ಸಲ್ಲಿ ಇಚ್ಛೆಗಳಿದ್ದರೆ, ಏನೋ ಒಂದು ನಂಬಿಕೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಸಾಕಷ್ಟು ಜನ ಬರ್ತಾ ಇರ್ತಾರೆ. ನಾನು ಹಲವಾರು ಬಾರಿ ಬಂದಿದ್ದೀನಿ. ಸತತವಾಗಿ ಅವಾಗವಾಗ ನಾನು ಕ್ಷೇತ್ರಕ್ಕೆ ಬರ್ತಾನೆ ಹೋಗ್ತಾ ಇರ್ತೀನಿ. ಸೊ ನಮ್ಮ ಉದ್ದೇಶ ಇಷ್ಟ ಇಲ್ಲಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಪಾಪ ಇಲ್ಲಿ ನೋಡಿದಾಗ ತುಂಬ ಜನ ಅವ್ರವ್ರ ಕಷ್ಟಗಳು, ಅವ್ರವ್ರ ಮನೇಲಿ ಏನೇನು ಇರ್ತದೋ ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು. ಬೇರೆ ಯಾವುದೇ ದಾರಿ ಕಾಣದೇ ಇದ್ದಾಗ ಕಡೆಗೆ ಕಾಣದ ಆ ಶಕ್ತಿಯನ್ನು ನಂಬಿ ಇಲ್ಲಿಗೆ ಬರ್ತಾರೆ. ಆ ದೇವರ ಅನುಗ್ರಹ ಸದಾ ಅವ್ರ ಮೇಲಿರಲಿ. ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಜೊತೆಗೆ ನಾನು ಸಮಸ್ತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಒಳ್ಳೆಯದನ್ನು ಬಯಸ್ತೀನಿ. ಈ ಕ್ಷೇತ್ರದ ಅಮ್ಮ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗೆ ಒಳ್ಳೇದು ಮಾಡಲಿ, ಯಾರು ನಂಬಿ ಬರ್ತಾರೋ ಅವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. gowdagere chamundeshwari ಆಶೀರ್ವಾದ ಸದಾ ನಮ್ಮ ಕರ್ನಾಟಕದ ಮೇಲಿರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಪ್ರೀತಿಯ ಜನ, ನಮ್ಮ ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಅಂದರೆ ಭಾಳ ವಿಶೇಷವಾದ ಪ್ರೀತಿ ಇರ್ತಕ್ಕಂಥ ಜನ. ಸೊ ನಾವು ಯಾವಾಗಲೇ ಬಂದರೂ ಇಲ್ಲಿ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಜನ. ಸೊ ಅವರ ಊರಿಗೆ ಬರೋದೇ ನಮಗೆ ಒಂದು ಹೆಮ್ಮೆ ಅಲ್ಲಿಂದ. ಸೊ ಹಾಗಾಗಿ ಅವ್ರ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಹೇಳಿ ಅವರನ್ನೂ ಕೇಳ್ಕೊಳ್ತಾ ನಾನು ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ. ಜೈ ಕರ್ನಾಟಕ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಶಿವಾರ ಉಮೇಶ್ ಅಂತೇಳಿ, ಕೀರ್ತನಾಕಾರರು ಮತ್ತು ಗಾಯಕರು, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಶಿವಾರ ಗ್ರಾಮ. ಈ ದಿವಸ ನಮ್ಮ ತಂಡದ ಕಾರ್ಯಕ್ರಮ ನಮ್ಮ ಸದ್ಯದ ದಕ್ಷಿಣ ಕರ್ನಾಟಕದಲ್ಲಿ ಪ್ರತಿನಿತ್ಯ ಪ್ರಾಜ್ವಲಮಾನವಾಗಿ ದಿನದಿಂದ ದಿನಕ್ಕೆ ಮತ್ತಷ್ಟು ಮಗದಷ್ಟು ಭಕ್ತ ಸಮೂಹವನ್ನು ತನ್ನೆಡೆಗೆ ಸೆಳೆದುಕೊಳ್ತಿರ್ತಕ್ಕಂಥ ನಮ್ಮ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮಳೂರು ಹೋಬಳಿ ಗೌಡಗೆರೆಯ ತಾಯಿ chamundeshwari ಸನ್ನಿಧಿಯಲ್ಲಿ ಈ ದಿವಸ ನನ್ನ ಭಕ್ತಿಗೀತೆಗಳ ಕಾರ್ಯಕ್ರಮ ಇತ್ತು. ಭಾಳ ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಆಡಬೇಕು ಅನ್ನೋ ಆಸೆ ಇತ್ತು, ಸಮಯ ಕೂಡ ಬಂದಿರಲಿಲ್ಲ. ಇವತ್ತು ಇಲ್ಲಿದ್ದಂಥ ಬಸವಪ್ಪ 3 ವರ್ಷದ ಹಿಂದೆ ಲಿಂಗೈಕ್ಯರಾದ ಕಾರಣ ಆ ಸ್ಮರಣಾರ್ಥದ ಕಾರ್ಯಕ್ರಮವನ್ನು ನಡೆಸೋದ್ರ ಜೊತೆಗೆ ನಮ್ಮ ತಂಡಕ್ಕೆ ಅವಕಾಶವನ್ನು ಕ್ಷೇತ್ರದ ಧರ್ಮದರ್ಶಿಗಳಾದಂಥ ಶ್ರೀಯುತರಾದ ಮಲ್ಲೇಶ್ ಗುರೂಜಿಯವರು ನೀಡಿದರು. ಅವರಿಗೆ ಮತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ಮೊದಲಿಗೆ ಧನ್ಯವಾದವನ್ನು ಹೇಳ್ತಾ, ಬಂಧುಗಳೇ ನೋಡಿ, ಇದು ಮಾನವ ನಿರ್ಮಿತ ಅಲ್ಲ. ಒಬ್ಬ ಮನುಷ್ಯ ಪ್ರಯತ್ನ ಪಟ್ಟ ಕ್ಷಣಕ್ಕೆ ಇಷ್ಟು ಭಕ್ತಾದಿಗಳು ಈ ಸಮೂಹ ಇಲ್ಲಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಆ ತಾಯಿ ಶಕ್ತಿಯ ಮಹಿಮೆಯೇ ಸರಿ.
ಹಲವಾರು ಜನ ಒಳಿತನ ಕಂಡವರಿದ್ದಾರೆ. ಭಾಳಷ್ಟು ಜನಕ್ಕೆ ಸ್ವಲ್ಪ ನಿಧಾನ ಆಗ್ತಿದೆ. ನಿಧಾನ ಆದರೂ ಕೂಡ ಫಲ ಸಿಗುತ್ತೆ. ಕರ್ಮಫಲ ಮುಗಿಯೋ ತನಕ ಧರ್ಮ ಕಾರ್ಯ ಮಾಡೋದಿಲ್ಲ ಅಂತ ಒಂದು ಮಾತಿದೆ. ಆದ್ದರಿಂದ ಇವತ್ತು ಸಹಸ್ರ ಸಂಖ್ಯೆ ಭಕ್ತರು ನೀವೆಲ್ಲ ನೋಡ್ತಾ ಇದ್ದೀರಿ. ನಾನು ಬೆಳಗಿನಿಂದ ಆಡ್ತಾ ಇದ್ದೀನಿ, ನನಗೆ ಆಶ್ಚರ್ಯ ಆಗ್ತಿದೆ. ಆ ಬೆಳಗಿನಿಂದ ಲಕ್ಷಾಂತರ ಭಕ್ತರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಬಂದು ಹರಕೆ ಕಟ್ತಾ ಇದ್ದಾರೆ, ಕಾಯಿ ಕಟ್ತಾ ಇದ್ದಾರೆ, ಹಲವಾರು ಅನ್ನದಾಸೋಹಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಮಾಡೋ ಮೂಲಕ ತಮ್ಮ ಕಷ್ಟ ಕಾರ್ಪಣ್ಯವನ್ನು ತಾಯಿ ಪಾದಕ್ಕೆ ಒಪ್ಪಿಸ್ತಾ ಇದ್ದಾರೆ. ದಯಮಾಡಿ ಯಾರಿಗೆ ನೋವಿದ್ರು, ಕಷ್ಟ ಇದ್ರು, ಸಂಕಷ್ಟಗಳಿದ್ರು, ಕಂಕಣ ಭಾಗ್ಯ ಆಗ್ಬೋದು, ಮಕ್ಕಳ ಫಲ ಇಲ್ಲ ಅನ್ನೋರು ಬಂದು ಈ ತಾಯಿಯನ್ನು ಬೇಡ್ಕೊಳ್ಳಿ. ಆಸ್ಪತ್ರೆಗಳಿಗೆ ಹೋಗಿ ಲಕ್ಷಾಂತರ ರೂಪಾಯಿ ವ್ಯಯ ಮಾಡ್ತೀವಿ, ಅಷ್ಟು ಲಕ್ಷಾಂತರ ರೂಪಾಯಿ ವ್ಯಯ ಮಾಡ್ತೀವಿ. ಇಲ್ಲಿ ಬಂದು ಒಂದು 50 ರೂಪಾಯಿ 100 ರೂಪಾಯಿ ಖರ್ಚು ಮಾಡಿ ಇಲ್ಲಿ ಬರ್ಬೋದು. ಬಂದು ಆ ತಾಯಿ ಬೇಡಿ, ಖಂಡಿತ ಒಳ್ಳೆಯದಾಗತ್ತೆ, ಸಾಫಲ್ಯವಾಗತ್ತೆ. ಆ ತಾಯಿ chamundeshwari ಸಮಸ್ತ ಎಲ್ಲ ಬಂಧುಗಳಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಶುಭವಾಗಲಿ. ಧನ್ಯವಾದಗಳು.
ನಮ್ಮದು ಉತ್ತರ ಕರ್ನಾಟಕ, ರಾಮದುರ್ಗ ತಾಲೂಕು, ಹಲಗತ್ತಿ ಗ್ರಾಮದಿಂದ ಬಂದಿರೋದು. ನಮ್ಮ ಬೆಳಗಾವಿ ಡಿಸ್ಟಿಕ್ಕು. ನಮ್ಮ ಯಜಮಾನ್ರು ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ದುಡ್ಕೊಂಡು ತಿನ್ನೋಕಂತ ಬಂದಿರೋದು. ನಾವು ಎಷ್ಟೋ ವರ್ಷದಿಂದ ದುಡಿತಾ ಇದ್ರೂ ಗಾಡಿ ತೊಗೊಳಕ್ಕಾಗಿರಲಿಲ್ಲ. ಇವಾಗ ಗಾಡಿ ತಗೊಂಡಿದ್ದೀವಿ. ಎಲ್ಲ ಅಮ್ಮನ ದಯದಿಂದನೇ ಗಾಡಿ ತಗೊಂಡಿರೋದು. ಫಸ್ಟ್ ಒಂದು ಹರಕೆ ಕಟ್ಟಿದೆ, ಅದೊಂದು ಆಯಿತು, ಅದು ಹೇಳೋಕ್ಕಾಗಲ್ಲ. ಇದು ಸೆಕೆಂಡ್ ಹರಕೆ ಕಟ್ಟಿದೆ, ಸೆಕೆಂಡ್ ಹರಕೆಗೂ ಗಾಡಿ ತಗೊಂಡಿದ್ದೀನಿ. ಒಳ್ಳೇದಾಗೈತೆ, ನನಗೂ ಒಳ್ಳೇದಾಗೈತೆ, ನಮ್ಮ ಯಜಮಾನ್ರಿಗೂ ಒಳ್ಳೇದಾಗೈತೆ, ಎಲ್ರಿಗೂ ಒಳ್ಳೇದಾಗೈತೆ. ಈ ದೇವಸ್ಥಾನಕ್ಕೆ ಬಂದವ್ರು ಮಾತ್ರ ಯಾರು ಮಾತ್ರ ಸುಮ್ಮನೆ ಕೈ ಕಾಲಿಂದ ಹೋಗೋಕ್ಕಾಗಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಂಡು ಹೋಗ್ಬೋದು. ಅಳ್ತಾನೆ ಬಂದಿದ್ದು ನಾನು, ಹೆಂಗಪ್ಪ ಏನು ಮಾಡೋದು, ಏನೇನೋ ಸಂಕಟಗಳು ಕೊಡ್ತಾ ಇದ್ದಾರಲ್ಲ, ಇಂಥ ಜನ ಮುಂದೆ ಹೆಂಗೆ ಅಂತ. ಒಂದು ಹರಕೆ ಅಂತೂ ಫುಲ್ ಆಗಿದೆ, ಈ ಹರಕೆ ಅಂತೂ ಫುಲ್ ಮಾಡಿದ್ದಾಳೆ, ಎರಡನೇ ಹರಕೆನೂ ಫುಲ್ ಮಾಡಿದ್ದಾಳೆ. ಅಮ್ಮನ ಮಾತ್ರ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದಕ್ಕೇ ಇಲ್ಲಿ ಇದನ್ನು ಕಟ್ಕೊಂಡು ಓಡಾಡ್ತಾ ಇರೋದು ಇವಾಗ. ಈ ಅಮ್ಮನೇ ಎಲ್ಲ, ಅಮ್ಮನಿಂದ ನನಗೇನು ಇಲ್ಲ ಅನಿಸ್ಬಿಟ್ಟೈತೆ. ನಾನು ಇವಾಗ 7 ವಾರ ಒಂದು ಹರಕೆ ಕಂಪ್ಲೀಟ್ ಮಾಡಿ, ಸೆಕೆಂಡು ಇದು ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆನೇ ಗಾಡಿ ತಗೊಂಡಿರೋದು. ನಾವು ಎಷ್ಟು ವಾರ ಅಂತ ಏನೂ ಅಂದ್ಕೊಂಡಿಲ್ಲ, ಫಸ್ಟಿಗೂ ಏನೂ ಅಂದ್ಕೊಂಡಿಲ್ಲ ಸರ್. ನಾವು ಬಂದಿರೋದು ಸುಮ್ಮನೆ ಬಂದಿರೋದು ಅಷ್ಟೇ. ಒಂದು ಸರಿ ಬಂದೆ, ಒಂದು ಹುಡುಗ 1,000 ಕೊಡೋದಿತ್ತು. ಆ 1,000 ರೂಪಾಯಿನ ಆ ಹುಡುಗ ಬಂದ್ಬಿಟ್ಟು ಇನ್ನೂ ಹೋಗ್ತಾ ಇದ್ದೀವಿ ಗಾಡಿಯಲ್ಲಿ, ಅವನೇ ಫೋನ್ ಮಾಡಿಬಿಟ್ಟು 1,000 ರೂಪಾಯಿ ಅವನೇ ಅಕೌಂಟಿಗೆ ಹಾಕ್ದ. ಆಮೇಲೆ ನೆಕ್ಸ್ಟ್ ಸರಿಗೆ ಇನ್ನೊಂದು ಸರಿಗೆ ನಾನೇನೋ ಹರಕೆ ಒಳಗಡೆ ಮನಸ್ಸಲ್ಲಿ ಅಂದ್ಕೊಂಡಿರೋದು, ಅದು ಹೇಳೋಕ್ಕಾಗಲ್ಲ, ಅದು ಆಯಿತು. ಅದಾದಮೇಲೆ ನೆಕ್ಸ್ಟ್ ಸರಿಗೆ ಇವಾಗ ಬಂದಂಗೆ ಒಂದೇ ಸರಿ ಕಟ್ಟಿರೋದು, ಇವಾಗ ಗಾಡಿ ತಗೊಂಡಿರೋದು. ಇನ್ನು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಭೂಮಿಕಾ ಅಂತೇಳಿ, ಮಂಡ್ಯದಿಂದ ಬಂದಿರೋದು ನಾವು. ಮೊದಲಿಗೆ ನಾನು ಇಲ್ಲಿ ಬರಲಿಕ್ಕೆ ಕಾರಣ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಅವ್ರಿಗೆ ನಿಶಕ್ತಿ ಇತ್ತು, ಶಕ್ತಿ ಜಾಸ್ತಿ ಇರಲಿಲ್ಲ. ಹಿಂಗೆ ರೀಲ್ಸ್ ನೋಡುವಾಗ ಮೊಬೈಲಲ್ಲಿ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ತಾಯಿ ಮಹಿಮೆ ಬಗ್ಗೆ ನೋಡಿದ್ಮೇಲೆ ನಾನು ಇಲ್ಲಿ ಬರಬೇಕಲ್ಲ ಅಂತ ಮನ್ಸಿಗೆ ಅನ್ನಿಸ್ತು. ನಮ್ಮ ಮನೆಯವ್ರನ್ನ ನಮ್ಮ ಫ್ಯಾಮಿಲಿ ಸಹಿತ ಕರ್ಕೊಂಡು ಇಲ್ಲಿಗೆ ಬಂದೆ ನಾನು. ಇಲ್ಲಿಗೆ ಬಂದು ಇವಾಗ 4 ವಾರ ಆಗಿದೆ. ನಮ್ಮ ಮನೆಯವ್ರಿಗೆ ಈಗ ಫುಲ್ ಪವರ್ಫುಲ್ ಆಗಿದ್ದಾರೆ, ಚೆನ್ನಾಗಿದೆ ಈಗ ತುಂಬ ಚೆನ್ನಾಗಾಗಿದ್ದಾರೆ, ಶಕ್ತಿನೂ ಜಾಸ್ತಿ ಇದೆ. ಮತ್ತು ತಾಯಿ ಶಕ್ತಿನೇ ನನ್ನ ಗಂಡನ ದಾರಿ ಎರೆದ್ಲೇನೋ ಅಂತ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಾಗಿದ್ದಾರೆ ಈಗ ನಮ್ಮ ಮನೆಯವರು. ಮತ್ತು ಅದ್ರ ಜೊತೆಗೆ ಈಗ ನಮ್ಮ ಮನೇಲೂ ಏನಾದರೂ ಒಂದು ಹರಕೆ ಮಾಡಬೇಕು ಅಂತೇಳಿ ಹರಕೆ ಮಾಡಿದ್ವಿ. 7 ವಾರ ಇಲ್ಲೆಲ್ಲ ಹೇಳೋ ಪ್ರಕಾರ 5 ವಾರ ಇಲ್ಲಾಂದರೆ 7 ವಾರ ಇಲ್ಲ 9 ವಾರ ಕಾಯಿ ಕಟ್ಟಿ ದೇವ್ರಿಗೆ ಹರಕೆ ಮಾಡ್ತಾರೆ. ಅದೇ ರೀತಿ ನಾವು 4 ವಾರದಿಂದ ಹರಕೆ ಮಾಡ್ಕೊಂಡು ಕಾಯಿ ಕಟ್ತಾ ಬಂದಿದ್ದೀವಿ. ತಾಯಿದು ಇದು ಬಸವಪ್ಪ ಅವ್ರದ್ದು ದರ್ಶನ ಕೂಡ ಆಗಿದೆ. ಅವ್ರದ್ದು ಪ್ರತಿ ವಾರ ಬಂದಾಗ ದರ್ಶನ ಮಾಡ್ತೀವಿ. ನಾವೇನು ಮನಸ್ಸಲ್ಲಿ ಅನ್ಕೋತೀವಿ ಅದು ಆಗ್ತಾ ಇದೆ. ತಾಯಿ ಮಹಿಮೆ ದಿನ ದಿನ ದಿನಕ್ಕೆ ಹೆಚ್ಚುತ್ತಾ ಇದೆ. ಅದಕ್ಕೆ ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಮತ್ತು ಪ್ರತಿಯೊಂದು ಇದರಲ್ಲೂ ವಾರ ವಾರ ತುಂಬ ಇಂಪ್ರೂವ್ಮೆಂಟ್ ಕಾಣ್ತಿದೆ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಿಂದ ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಎಷ್ಟೋ ಜನ ಹೇಳ್ತಾರೆ ಎಷ್ಟೆಷ್ಟೋ ಒಳ್ಳೇದಾಗಿದೆ ಅಂತೇಳಿ. ಮತ್ತು ಇಲ್ಲಿ ಅನ್ನದಾಸೋಹ ಕೂಡ ಇದೆ. ಬಂದವರು ಯಾವತ್ತೂ ಹಸ್ಕೊಂಡು ಹೋಗ್ಬಾರ್ದು ಅಂತಾರಲ್ಲ, ಹಾಗೆ ದೇವ್ರ ಸನ್ನಿಧಿಲಿ ದಾಸೋಹ ಕೂಡ ಏರ್ಪಡಿಸಿದ್ದಾರೆ. ಎಲ್ಲ ಬಂದವರೆಲ್ಲ ಹೊಟ್ಟೆ ತುಂಬ ತಿಂದು ತಾಯಿನ ನೋಡಿ ಕಣ್ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ನಮಗೂ ಒಳ್ಳೇದಾಗಿದೆ. ತಾಯಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.